ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನ. ತ್ರಿವರ್ಣ ಧ್ವಜನ ಹಾರಿಸುವಾಗ ನಮ್ಮೆಲ್ಲರ ಹೃದಯದಲ್ಲಿ ಹೆಮ್ಮೆ ಇರುತ್ತೆ. ಆದ್ರೆ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಕೇವಲ ಧ್ವಜಾರೋಹಣ ಮಾತ್ರ ಅಲ್ಲ, ಅದು ನಮ್ ದೇಶನ ಹೇಗೆ ಉತ್ತಮಗೊಳಿಸ್ಬೋದು ಅನ್ನೋ ಪ್ರತಿದಿನದ ಜವಾಬ್ದಾರಿ ಆಗಿರುತ್ತೆ. ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ನಮ್ಗೆ ಸ್ವಾತಂತ್ರ್ಯನ ತಂದ್ಕೊಟ್ಟಿದ್ದಾರೆ. ಅದ್ ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಇವಾಗ ನಮ್ ಕರ್ತವ್ಯ ಏನು ಅಂದ್ರೆ ನಮ್ಮ ದೇಶನ ಮಾಲಿನ್ಯ ಮಾಡದೆ ಶುದ್ಧವಾಗಿ ಇಟ್ಕೊಳ್ಳೋದು, ಹಸ್ರಾಗಿ ಇಟ್ಕೊಳ್ಳೋದು, ಹಾಗೆ ನಮ್ ಪರಿಸರನ ಕಾಪಾಡ್ಕೊಳ್ಳೋದು. ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಮ್ ಪರಿಸರನ ಕಾಪಾಡ್ಕೊಳ್ಳೋದು ಅಂದ್ರೆ ಗಿಡ ನೆಡೋದು, ಮರ ಬೆಳ್ಸೋದು, ಹಾಗೆ ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡೋದು, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು. ಒಂದು ಬಲಿಷ್ಠ ರಾಷ್ಟ್ರನ ಮಾಡ್ಬೇಕು ಅಂದ್ರೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೇಬೇಕಲ್ವಾ? ನಮ್ಮ ರೈತರಿಗೆ ಬೆಂಬಲ ಕೊಡೋದು, ನಮ್ಮ ಸುತ್ತಮುತ್ತ ಅಥವಾ ಸ್ಥಳೀಯವಾಗಿ ರೈತರು ಏನ್ ಬೆಳ್ದಿರ್ತಾರೋ ಅದನ್ನ ನಾವು ತಿನ್ನೋದು, ಜೊತೆಗೆ ಕೃಷಿಗೆ ಪ್ರೋತ್ಸಾಹನ ಕೊಡೋದು, ನಮ್ಮ ದೇಶದ ಕಾನೂನನ್ನ ಪಾಲನೆ ಮಾಡೋದು, ಸಂಚಾರ ನಿಯಮನ ಪಾಲನೆ ಮಾಡೋದು, ತೆರಿಗೆನ ಸರಿಯಾಗಿ ಪಾವತಿ ಮಾಡೋದು, ಹಾಗೆ ಸ್ವಚ್ಛತೆನ ಕಾಪಾಡೋದು. ಹೀಗೆ ಹಾಗೆ ನಮ್ ಪರಿಸರಕ್ಕೆ ಗೌರವ ಕೊಡೋಣ. ನಮ್ ಧರ್ಮ, ಭಾಷೆ, ಜಾಗ ಏನೇ ಇರ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇರೋಣ. ನಮ್ಗೆ ಸಿಕ್ಕಿರೋ ಸ್ವಾತಂತ್ರ್ಯ ಕೇವಲ ಒಂದಿನದ ಹಬ್ಬ ಮಾತ್ರ ಅಲ್ಲ, ಅದು ಪ್ರತಿದಿನ ನಾವು ಹೇಗಿರ್ತೀವಿ ಅನ್ನೋದ್ರಲ್ಲಿದೆ. ಇವತ್ತೇ ನಾವ್ ಒಂದ್ ಚಿಕ್ಕ ಒಳ್ಳೆ ಕೆಲ್ಸನ ಶುರು ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ದೊಡ್ಡ ಉಡುಗೊರೆನ ಕೊಡ್ತೀವಿ. ನಮ್ಮ ದೇಶದ ಧ್ವಜನ ಹಾರ್ಸೋದು ನಮ್ ಕಣ್ಗೆ ಹೆಮ್ಮೆ ಕೊಡುತ್ತೆ, ಆದ್ರೆ ದೇಶ ವಿಜೃಂಭಣೆಯಿಂದ ಹಾರೋದು ನಮ್ ಕೈಲೇ ಇದೆ. ಹಾಗಾಗಿ ಈ ಸ್ವಾತಂತ್ರ್ಯದ ದಿನ ಎಲ್ಲರೂ ಒಟ್ಟಾಗಿ ಹೇಳೋಣ, ನಾನು ಆರೋಗ್ಯವಂತ, ಜವಾಬ್ದಾರಿಯುತ, ಪರಿಸರ ಸ್ನೇಹಿ ನಾಗರಿಕನಾಗಿರುತ್ತೇನೆ ಅಂತ. ಯಾಕೆ ಅಂದ್ರೆ ಜವಾಬ್ದಾರಿಯುತ ನಾಯಕರೇ ನಿಜವಾದ ಸ್ವಾತಂತ್ರ್ಯದ ರಕ್ಷಕರು. ನಾವು ಬದ್ಲಾದ್ರೆ ದೇಶನೂ ಬದ್ಲಾಗತ್ತೆ. ಅದೇ ನಿಜವಾದ ಸ್ವಾತಂತ್ರ್ಯದ ಅರ್ಥ. ನಮ್ಮ ಹೋರಾಟಗಾರರ ಕನ್ಸು ಏನು ಅಂತಂದ್ರೆ ಶಾಂತಿ, ಪ್ರೀತಿ, ಸಮಾನತೆ. ಇದೆಲ್ಲ ನಮ್ ಕೈಲಿ ನಿಜ ಆಗ್ಬೇಕು. ನಿಜವಾದ ಸ್ವಾತಂತ್ರ್ಯ ಅಂದ್ರೆ ನಾವು ಬೇರೆಯವರ ಸ್ವಾತಂತ್ರ್ಯವನ್ನು ಗೌರವ ಕೊಡೋದು. ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.